ಅವಮಾನ ಮಾಡ್ತಾರಂತೆ. ಹೀಗೆ ನಾರದರಿಗೆ ದುಃಖ ಆಗೋ ಹಾಗೆ ನಾರದರು ನಾಮ ಸಂಕೀರ್ತನೆ ಮಾಡ್ಕೊಂಡು ಬರ್ತಾ ಇರ್ತಾರೆ, ದೇವರ ನಾಮ ಸಂಕೀರ್ತನೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ. ಅಪಚಾರ ಮಾಡೋದಂದ್ರೆ ಇದೊಂದು ಥರದ ಅಪಚಾರ. ಏನ್ ಮಾಡ್ತಾರೆ, ಉಟ್ಕೊಂಡಿರೋ ಬಟ್ಟೆಯನ್ನ ಬಿಚ್ಚಾಕಿ ಅವ್ರ ಮುಂದೆ ಅಸಭ್ಯವಾಗಿ ವರ್ತನೆ ಮಾಡ್ತಾರೆ. ನಾರದರಿಗೆ ಕೋಪ ಬರುತ್ತೆ, ಮರಗಳಾಗಿ ಹುಟ್ಟಿ ಅಂತ ಶಾಪ ಕೊಡ್ತಾರೆ. ನಮ್ಗಿದೆಲ್ಲ ಕತೆ ಕೇಳಿದಾಗ ಅದೇ ಶಾಪ ಏನಿದೆ, ಮರದ ಜನ್ಮ ಬಂದ್ರೆ ಏನ್ ಕಷ್ಟ ಇದೆ ಅಂತ. ಮರದ ಜನ್ಮ ಬಂದ್ರೆ ಗೊತ್ತಾಗತ್ತಾಗ ಅಲ್ವಾ? ಇವತ್ತಿಗೆ ಸೇವ್ ಟ್ರೀಸ್ ಅನ್ನೋ ಬೋರ್ಡೆ ಎಲ್ಲ ಕಡೆ ಇರುತ್ತೆ. ಇವತ್ತಿಗಂತೂ ಮರದ ಜನ್ಮ ಬಂದ್ರೆ ನೆನಪಿಸ್ಕೊಳ್ಳಿ, ಆಯ್ತಾ, ಬರೋದೇ ಇಲ್ಲ. ಯಾಕೆ ಹೇಳಿ, ಮರನ ಉಳಿಸೋದೇ ಇಲ್ಲ ಅಂತ, ಮರನ ಉಳಿಸೋದೇ ಇಲ್ಲ ಅಂತ. ಹಾಗೆ ಮರದ ಜನ್ಮ ಅನ್ನೋದು ಸಾವಿರಾರು ವರ್ಷಗಳ ಕಾಲ, ಸಾವಿರಾರು ವರ್ಷಗಳ ಕಾಲ ಸುಮ್ಮನೆ ಒಂದ್ಸತಿ ಊಹಿಸ್ಕೊಳ್ಳಿ, ಟೀಚರ್ ಹೀಗೆ ಶಿಕ್ಷೆ ಕೊಟ್ಟು ಒಂದು ಅರ್ಧ ಗಂಟೆ ನಿಲ್ಸಿದ್ರು ಅಂದ್ರೆ ನಿಲ್ಲಕ್ಕಾಗಲ್ಲ. ಹಾಗೆ ಐನೂರು ಆರ್ನೂರು ವರ್ಷ ಎರಡೂ ಕೈಗಳನ್ನು ಎತ್ಕೊಂಡಿರ್ಬೇಕು. ಹೀಗೆ ಯಾರು ಏನು ಬಂದು ಹೊಡೆದ್ರು ಬಡಿದ್ರು ಏನೂ ಯಾರು ಏನೂ ಮಾಡ್ಲಿಕ್ಕಾಗಲ್ಲ. ಹೀಗೆ ಪ್ರತಿಯೊಂದು ಕೂಡ ಎಲ್ಲರೂ ತಮ್ಮನ್ನ ಬಳಸ್ಕೊಳ್ಳೋರೆ, ಎಲ್ಲರೂ ಅವರಿಂದ ಸಹಾಯವನ್ನು ಪಡೆಯೋರೆ, ಆದರೆ ಯಾರೂ ಅವ್ರ ಬಗ್ಗೆ ಒಂದು ಕನಿಕರವನ್ನು ತೋರಿಸಲ್ಲ. ಇಂತಹ ಒಂದು ಹೀನ ಜನ್ಮ ಅದು ವೃಕ್ಷ ಜನ್ಮ. ಇಂತಹ ವೃಕ್ಷಗಳಾಗಿ ಅಂತ ಶಾಪವನ್ನು ಕೊಡ್ತಾರೆ. ಹೀಗೆ ಹೀನ ಜನ್ಮ ಬರೋದು ಅಂತಂದ್ರೆ ಈಗ ನಾವಿರುವ ಹುಟ್ಟಿಗಿಂತ ತುಂಬಾ ಕೆಟ್ಟ ಪರಿಸ್ಥಿತಿಯನ್ನು ಪಡೆಯೋದು. ಅದರಲ್ಲಿ ನಾವು ಏನೂ ಆಗ್ಬೋದು, ಕೆಲವು ಸತಿ ಪ್ರಾಣಿಗಳಾಗಿ ಹುಟ್ಟಬೋದು, ಅಥವಾ ಇಲ್ಲಾಂದ್ರೆ ಕೆಲವು ಸತಿ ಹೀಗೆ ವೃಕ್ಷಗಳಾಗಿ ಹುಟ್ಟಬೋದು. ಪ್ರಾಣಿಗಳಾಗಿ ಹುಟ್ಟೋದು ಅಷ್ಟೇ, ಅಸ್ವಾತಂತ್ರ್ಯದ ಮಯ. ಹೀಗೆ ಕೆಟ್ಟ ಜನ್ಮ ಬರುತ್ತೆ. ಹೇಗೆ ನಾವು ಒಂದು ವೇಳೆ ದೊಡ್ಡವರಿಗೆ ಅಪಚಾರವನ್ನು ಮಾಡಿ ಅವರಿಗೆ ಬೇಜಾರನ್ನು ಮಾಡಿದರೆ, ಅವರಿಗೆ ಹೊಡೆದು ಬಡ್ದು ಮಾಡದೆ, ಹೀಗೆ ಅವರಿಗೆ ಅವರಿಗೆ ನೋವಾಗೋ ಹಾಗೆ ಮಾಡಿದ್ರೆ, ಅವರಿಗೆ ನೋವಾಗೋ ಹಾಗೆ ಕೃತ್ಯವನ್ನು ಮಾಡಿ ಮಾಡಿದ್ರೆ ಅದರಿಂದ ಏನಾಗತ್ತೆ, ಹೀನ ಜನ್ಮಗಳು ಬರುತ್ತೆ. ಇನ್ನ ಕೆಲವೊಮ್ಮೆ ಉದಾಸೀನ ಮಾಡೋದು, ಅವರಿಗೆ ನಾವೇನೂ ಕಾಟ ಕೊಡಲ್ಲ, ಹೊಡೆದು ಬಡ್ದು ಮಾಡದೆ ಅಥವಾ ಇಲ್ಲಾಂದ್ರೆ ಮಾಡದೆ ಮಾಡಲ್ಲ, ಆದರೆ ಅವ್ರನ್ನ ಉದಾಸೀನ ಮಾಡೋದು, ಅವ್ರು ಇದ್ದಾರೆ ಅಂತಂದ್ರೆ ಅವ್ರ ಬಗ್ಗೆ ಗಮನ ಕೊಡದೇ ಇರೋದು, ಅಥವಾ ಅವ್ರೊಂದು ನೂರು ಸತಿ ಹೇಳಿದ್ರು ಅದ್ರ ಬಗ್ಗೆ ನಾವು ಕಿವಿ ಕೊಡದೇ ಇರೋದು, ಅದನ್ನು ಮಾಡದೇ ಇರೋದು, ಇಂಥದ್ದೆಲ್ಲ ಮಾಡೋದಿದೆಯಲ್ಲ, ಅವ್ರನ್ನ ಉದಾಸೀನ ಮಾಡೋದಿದೆಯಲ್ಲ, ಇದೊಂಥರ ನೋವಾಗತ್ತೆ. ಈ ಥರ ಮಾಡಿದ್ರೆ ಏನಾಗತ್ತೆ ಅಂದರೆ ರೋಗಗಳು ಬರುತ್ತೆ. ಇದು ಯಾರ ಕಥೆಯಲ್ಲಿ ಕೇಳ್ತೀವಿ ನಾವು? ಗೋಪಾಲದಾಸರ ಕಥೆಯಲ್ಲಿ, ಜಗನ್ನಾಥದಾಸರ ಕಥೆಯಲ್ಲಿ ಕೇಳ್ತೀವಿ ಅಲ್ವಾ? ಇದನ್ನೆಲ್ಲ ಜ್ಞಾನಿಗಳವ್ರದ್ದು ಪ್ರಾರಬ್ಧ ಇತ್ತು ಅಷ್ಟೇ. ಅವ್ರ ಬಗ್ಗೆ ಅವರು ನಮಗೆ ಜಗತ್ತಿಗೆ ಮಾಡಿ ತೋರಿಸ್ಕೊಟ್ಟಿದ್ದು ನೋಡಿ, ನಮ್ಮಂಥವ್ರಿಗೆ ಬಿಡಲ್ಲ, ನಾವೆಲ್ಲರೂ ಕೂಡ ದೇವತೆಗಳ ಅನುಗ್ರಹವನ್ನ, ದೇವರ ಅನುಗ್ರಹವನ್ನ ಪಡೆದ ವ್ಯಕ್ತಿಗಳು. ಆದ್ರೆ ನಮ್ಮಂಥವ್ರಿಗೆ ಇದು ಬಿಡಲ್ಲ, ಆಮೇಲೆ ನಿಮ್ಮನ್ನು ಬಿಡತ್ತಾ ಆಲೋಚನೆ ಮಾಡಿ ಅಂತ, ನಮ್ಮನ್ನ ಬಿಡತ್ತಾ ಆಲೋಚನೆ ಮಾಡಿ ಅಂತ ಹೇಳಿ ಹಾಗೆ ಅರ್ಥವನ್ನು ಮಾಡ್ಕೊಳ್ಬೇಕು.
ಹಾಗೆ ಜಗನ್ನಾಥದಾಸರ ಕಥೆಯಲ್ಲಿ ನಾವು ಕೇಳ್ತೀವಿ, ವಿಜಯದಾಸರು ತಾವು ಊಟಕ್ಕೆ ಬನ್ನಿ ಅಂತ ಕರೆದಾಗ ಊಟಕ್ಕೆ ಬನ್ನಿ ಅಂತ ಕರೆದಾಗ ಕಾರಣವನ್ನು ಕೊಟ್ಟರು, ಇಲ್ಲ ನನಗೆ ಲೇಟ್ ಆದರೆ ಹೊಟ್ಟೆ ನೋವು ಬರುತ್ತೆ, ನಾನು ಬರಲ್ಲ ಅಂತಂದರು. ಉದಾಸೀನವನ್ನು ಮಾಡಿದ್ದು, ಅವ್ರೇನು ಅವ್ರಿಗೆ ಬೇಜಾರು ಮಾಡಲಿಲ್ಲ, ಅವ್ರು ಬಂದಾಗ ಅವ್ರಿಗೆ ಅವಮಾನ ಮಾಡಲಿಲ್ಲ, ಇದು ಮಾಡಲಿಲ್ಲ. ಅವ್ರನ್ನ ಉದಾ ಅವರು ಇರೋರನ್ನ ಅವ್ರ ಮನೆಗೆ ನಾನೇನು ಊಟಕ್ಕೆ ಹೋಗೋದು, ಅವ್ರು ಇದ್ದಾರೆ ಅನ್ನೋ ಅವ್ರ ಇರುವಿಕೆಯನ್ನು ಉದಾಸೀನ ಮಾಡಿದ್ರು. ಅದರಿಂದಾಗಿ ಅವ್ರಿಗೆ ಬೇಜಾರಾಗಿದ್ದು ಯಾರಿಗೆ? ಗೋಪಾಲದಾಸರಿಗೆ ಬೇಜಾರಾಗಿದ್ದು, ನನ್ನ ಗುರುಗಳಿಗೆ ಹೀಗೆ ಅವಮಾನ ಮಾಡಿದ್ರಲ್ಲ ಅಂಥೇಳಿ ಬೇಜಾರಾಯಿತು. ನಿಜವಾಗ್ಲೂ ಹೊಟ್ಟೆ ನೋವು ಬರ್ಲಿಕ್ಕೆ ಶುರು ಆಯಿತು. ಕಡೆಗೆ ಆ ಹೊಟ್ಟೆ ನೋವನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೋಸ್ಕರ ಅವರು ಎಷ್ಟು ಕಷ್ಟವನ್ನು ಪಟ್ಟರು ಅನ್ನೋದನ್ನು ಅವರ ಕಥೆಯಲ್ಲಿ ನಾವು ಕೇಳ್ತೀವಿ. ತುಂಬ ಕಷ್ಟವನ್ನು ಪಟ್ಟರು. ಕಡೆಗೆ ಆ ಹೊಟ್ಟೆ ನೋವನ್ನು ಗೋಪಾಲದಾಸರು ತಾವು ತಗೊಂಡು ಪರಿಹಾರ ಮಾಡಬೇಕಾಗಿ ಬಂತು ಕಡೆಗೆ. ಹೀಗೆ ನಾವು ಗುರು ಹಿರಿಯರನ್ನ ಕಾಟ ಕೊಟ್ಟು ಅವ್ರ ಮುಂದೆ ಅಸಭ್ಯವಾಗಿ ವರ್ತಿಸಿ ಅವರಿಗೆ ಕಾಟವನ್ನು ಕೊಡೋದ್ರಿಂದಾಗಿ ನಮಗೆ ಹೀನ ಜನ್ಮಗಳು ಬರುತ್ತೆ. ಅಥವಾ ಇಲ್ಲ ಅಂತಾದರೆ ಅವ್ರನ್ನ ಇದ್ದು ಅವರಿಗೆ ಉಪೇಕ್ಷೆ ಮಾಡಿದ್ರಿಂದಾಗಿ ಅವರಿಗೆ ಬೇಜಾರು ಮಾಡಿದ್ವಿ ಅಂತಂದರೆ ರೋಗಗಳು ಬರುತ್ತೆ. ಇವೆರಡರಿಂದ ನಾವು ತುಂಬ ಕಷ್ಟವನ್ನು ಅನುಭವಿಸಬೇಕಾಗತ್ತೆ. ಹಾಗಾಗಿ ಎರಡನ್ನ ಇಂತಹ ಗುರುದ್ರೋಹವನ್ನು ಯಾವತ್ತೂ ಮಾಡಬಾರ್ದು. ಗುರು ಹಿರಿಯರ ದ್ರೋಹವನ್ನು ನಾವು ಯಾವತ್ತೂ ಕೂಡ ಮಾಡಬಾರ್ದು. ಮಾಡಲಿಲ್ಲ ಅಂತ ಮಾಡಿದರೆ ಹಾಗೆಲ್ಲ ಕಷ್ಟಗಳನ್ನು ಅನುಭವಿಸಬೇಕಾಗತ್ತೆ. ರಾಜರ ಸನ್ನಿಧಾನದಲ್ಲಿ ಏನು ವಿಶೇಷ ಅಂತಂದರೆ, ಇಂತಹ ಪಾಪಗಳನ್ನು ಯಾವುದಾದ್ರೂ ಮಾಡಿದರೆ ಅದೆಲ್ಲ ಪರಿಹಾರ ಆಗತ್ತೆ. ರಾಜರ ಹತ್ರ ನಾವಿಲ್ಲಿ ಬಂದು ಪ್ರಾರ್ಥನೆ ಮಾಡಿಕೊಂಡಾಗ ಇಲ್ಲಿ ರಾಜರನ್ನು ನಾವು ವೃಂದಾವನದಲ್ಲಿ ಕೃಷ್ಣ ಇದ್ದಾನೆ, ರಾಜರು ಸ್ತೋತ್ರ ಮಾಡ್ಬೇಕಾದ್ರೆ ಹಾಗೆ ಸ್ತೋತ್ರ ಮಾಡ್ತಾರೆ. ಈ ವೃಂದಾವನದಲ್ಲಿ ಕೃಷ್ಣ ಇದ್ದಾನೆ. ಆ ಕೃಷ್ಣ ಎಂತಹವನು ಅಂತಂದರೆ ನಳಕೂಬರರಿಗೆ ಮೋಚನೆಯನ್ನು ಮಾಡಿರ್ತಕ್ಕಂಥವನು ಅಂತ ಹೇಳಿ ಸ್ತೋತ್ರ ಮಾಡ್ತಾರೆ. ಅಂದರೆ ಇಂತಹದ್ದೇನಾದರೂ ನಾವು ದೊಡ್ಡವರಿಗೆ, ನಮಗಿನ್ನ ಹಿರಿಯರಿಗೆ ಯಾರಿಗಾದರೂ ದ್ರೋಹ ಮಾಡಿ ನಮಗೆ ಪಾಪ ಬಂದು ನಮಗೇನಾದರೂ ಕಷ್ಟ ಬರುತ್ತೆ ಅನ್ನೋದಿದ್ರೆ ಅದನ್ನೆಲ್ಲ ಪರಿಹಾರ ಮಾಡ್ತಾನೆ ಕೃಷ್ಣ. ಇಲ್ಲಿ ವೃಂದಾವನದಲ್ಲಿರ್ತಕ್ಕಂತಹ ಕೃಷ್ಣ, ರಾಜರ ವೃಂದಾವನದಲ್ಲಿರುವಂತಹ ಕೃಷ್ಣ ನಮಗದನ್ನೆಲ್ಲ ಪರಿಹಾರ ಮಾಡಿಕೊಡ್ತಾನೆ ಅಂತ ಹೇಳಿ ನಾವಲ್ಲಿ ರಾಜರನ್ನ ಸ್ತೋತ್ರ ಮಾಡಿದ್ರೆ ರಾಜರು ಹೀಗೆ ಸ್ತೋತ್ರವನ್ನು ಮಾಡಿ ಪೂಜೆ ಮಾಡ್ತಾ ಇದ್ದಾರೆ ಅಂತ ನಾವು ನೋಡಿ ಪ್ರಾರ್ಥನೆ ಮಾಡ್ಕೊಂಡ್ವಿ ಅಂತಂದರೆ ಇಂತಹದ್ದೆಲ್ಲ ಪರಿಹಾರ ಆಗುತ್ತೆ. ಹಾಗಾಗಿ ಯಾವತ್ತೂ ಕೂಡ ಗುರು ಹಿರಿಯರಿಗೆ ನಾವೇನು ಮಾಡಬಾರ್ದು? ದ್ರೋಹವನ್ನು ಮಾಡಬಾರ್ದು. ದ್ರೋಹ ಎಷ್ಟು ಥರ? ಎಷ್ಟು ಥರ ದ್ರೋಹ? ಗುರು ಹಿರಿಯರ ದ್ರೋಹ ಎರಡು ಥರ.
ಎರಡು ಥರ.
ಯಾವ ಥರ?
ಒಂದು ಹೊಡೆದು ಬಡಬಾರದು.
ಒಂದು, ಹೊಡೆದು ಬಡದು ಎಲ್ಲ ಮಾಡಿ ಅವ್ರಿಗೆ ದೈಹಿಕವಾಗಿ ಹಿಂಸೆ ಕೊಟ್ಟು ಅವ್ರಿಗೆ ಇದು ಮಾಡೋದು. ಗುಡ್. ಇನ್ನೊಂದು,
ಏನಂದು ಅವ್ರು ಅವ್ರು ಹೇಳಿದ ಮಾತು ಕೇಳೋದು.
ಆ ಅವರು ಹೇಳಿದ ಮಾತನ್ನ ಹೇಳಿದ ಒಳ್ಳೆ ಮಾತುಗಳನ್ನು ಕೇಳಿದೆ, ಸರಿನಾ? ಅಕಸ್ಮಾತ್ ಕೆಲವು ಸತಿ ಅವರೇ ಆಯ್ತಾ, ಆ ಅದು ಎಚ್ಚರಿಕೆ ಗುರು ಹಿರಿಯರಿಗಿರ್ಬೇಕು. ಹಾಗಾಗಿ ಒಳ್ಳೆಯ ಮಾತುಗಳನ್ನ ಒಳ್ಳೆಯ ಮಾತುಗಳನ್ನ ಕೇಳದೇ ಇರತಕ್ಕಂತಹದ್ದು ಗುರು ಹಿರಿಯರಿಗೆ ಅವ್ರ ಮಾತನ್ನ ನಡೆಸದೇ ಇರತಕ್ಕಂಥದ್ದು ಇನ್ನೊಂದು ಥರ ದ್ರೋಹ. ಮಾಡಿದ್ರೆ ಏನಾಗತ್ತೆ? ಅದರಿಂದ ಆಗೋ ಅನರ್ಥ ಏನು? ಏನಾಗತ್ತೆ?
ರೋಗ ಬರುತ್ತೆ.
ರೋಗ
ರೋಗ ಬರುತ್ತೆ. ಇನ್ನೊಂದು
ಕೆಟ್ಟ ಜನ್ಮ ಬರುತ್ತೆ.
ಕೆಟ್ಟ ಜನ್ಮ ಬರುತ್ತೆ ಅಲ್ವಾ? ಹಾ, ಯಾರ್ಯಾರಿಗೆ ಬೇಕು ಕೆಟ್ಟ ಜನ್ಮ? ಕೆಟ್ಟ ಜನ್ಮ ಯಾರಿಗೆ ಬೇಕು? ಹೌದಾ ಇಲ್ಲೋ? ಆರಾಮ ಪಕ್ಷಿ ಆಗ್ಬೋದು, ಹಾರ್ತಾ ಇರ್ಬೋದು, ಹೌದಾ ಇಲ್ಲೋ? ಹಾರ್ತಾನೇ ಇರ್ಬೇಕು ಅಲ್ವಾ? ಇವತ್ತು ಇವತ್ತಂತೂ ಹೀನ ಜನ್ಮ ಬಂದ್ರೆ ಕಷ್ಟ ಇದೆ. ಬೋರ್ಡ್ ಮಾರ್ತಾ ಇರುತ್ತೆ ಎಲ್ಲ ಕಡೆ, save trees save save birds ಅಂತ. ಆದ್ರೆ ಯಾರು ಊಟ ಹಾಕಿರಲ್ಲ. ಹಾಗಾಗಿ ಆ ಇಂಥ ಕೆಟ್ಟ ಜನ್ಮ ಬರಬಾರ್ದು ಅಂತ ಆದ್ರೆ ಮತ್ತೆ ಯಾರಿಗೆ ರೋಗ ಬೇಕು? ಬೇಡ ಅಂದ್ರೂ ಬರುತ್ತಲ್ವಾ? ಬೇಡ ಅಂದ್ರೂ ಬರತ್ತೆ. ರೋಗ ಬರಬಾರ್ದು ಅಂತ ಆದ್ರೆ ನಾವ್ ಯಾವತ್ತೂ ಕೂಡ ಗುರು ಹಿರಿಯರಿಗೆ ಯಾವುದೇ ದ್ರೋಹ ಮಾಡಬಾರ್ದು. ಅಕಸ್ಮಾತಾಗಿ ಆಗ ಹೋದ್ರೆ ಪರಿಹಾರ ಮಾಡ್ಕೊಳಕ್ ಏನ್ ಮಾಡ್ಬೇಕು? ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಾವು ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಇಲ್ಲಾಂದ್ರೆ ಇಲ್ಲಿ ಬಂದು ನಾವು ಸೇವೆಯನ್ನು ಮಾಡಿ ದೇವರೇ ನಮ್ಗೆ ಪರಿಹಾರ ಮಾಡಿ ಅಲ್ವಾ? ಅಕಸ್ಮಾತಾಗಿ ಯಾರಾದ್ರೂ ಅಪ್ಪ ಅಮ್ಮನಿಗೆ ಅವರು ಎದುರು ವಾದಿಸಿದ್ರೆ ಮಾಡಿದ್ರೆ ಏನ್ ಮಾಡ್ಬೇಕು? ದೇವ್ರ ಹತ್ರ ಹೋಗಿ ಬೇಕು ಅಂತ ಹೋಗಿ ಆಮೇಲೆ ಎದುರು ವಾದಿಸಿ ಆಮೇಲೆ ಹೋಗಿ ಸಾರಿ ಹೇಳೋದಲ್ಲ, ಆಯ್ತಾ? ಅದು ನಮ್ಮಲ್ಲಿಲ್ಲ. ಕೆಲವು ಸಂಪ್ರದಾಯ ಅಂದ್ರೆ ಕೆಲವೊಂದು ಧರ್ಮಗಳಲ್ಲಿ ಅದು ಇದೆ, ಏನ್ ಬೇಕು ಪಾಪ ಮಾಡಿ ಚೀಟಿ ಬರೆದು ಹಾಕಿ ಮುಗ್ದೋಯ್ತು ಅಂತ. ಹಂಗೆಲ್ಲ ಇಲ್ಲ ನಮ್ಮಲ್ಲಿ. ಹಾ, ಬೇಕಾಬಿಟ್ಟಿ ನನ್ಗೆ ಇಷ್ಟ ಬಂದಂಗೆ ಇರ್ತೀನಿ, ಚೀಟಿ ಬರೆದು ಹಾಕ್ತೀನಿ, ಎಲ್ಲ ಪರಿಹಾರ ಮಾಡ್ಕೊಳ್ತೀನಿ ಅನ್ನೋ ಧರ್ಮದಲ್ಲಿ, ನಮ್ಮ ಧರ್ಮದಲ್ಲಿ ಆ ಥರ ಅವಕಾಶ ಇಲ್ಲ. ಪ್ರಾಮಾಣಿಕವಾಗಿ ಮನಃಪೂರ್ತಿಯಾಗಿ ನಾನು ಈ ತಪ್ಪು ಇನ್ನೊಂದ್ಸತಿ ಮಾಡಬಾರ್ದು ಅನ್ನೋದು ಪಶ್ಚಾತ್ತಾಪ ಅಲ್ವಾ? ಹಾಗೆ ಮನಸ್ಫೂರ್ತಿಯಾಗಿ ಇನ್ನೊಂದ್ಸತಿ ತಪ್ಪು ಮಾಡಲ್ಲ ಅಂತಾದ್ರೆ ಯಾರಿಗಾದ್ರೂ ದೊಡ್ಡವ್ರಿಗೆ ಇದು ಮಾಡಿದ್ರೆ ಬಂದು ದೇವರಲ್ಲಿ ಕ್ಷಮಾಪಣೆ ಕೇಳಿ ಪರಿಹಾರ ಮಾಡ್ಕೊಳ್ಬೇಕು. ಆಗ ಆಗ ನಾವಿದೆರಡನ್ನ ಪರಿಹಾರ ಮಾಡ್ಕೊಳ್ಬೋದು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಇವತ್ತಿಂದ ಆ, ರಾತ್ರಿ ಮತ್ತೆ ಎಂಟು ಕಾಲಕ್ಕೆ ಸರಿಯಾಗಿ ಈಗ ಫಲಾರ ಇರುತ್ತೆ. ಫಲಾರ ಮಾಡಿದ್ಮೇಲೆ ಫ್ರೀ ಇರುತ್ತೆ. ಆರು ಗಂಟೆಗೆ ಮತ್ತೆ ಸಂಧ್ಯಾವಂದನೆ ಹುಡುಗರೆಲ್ಲ ಆರು ಗಂಟೆಗೆ ಇಲ್ಲಿ ಸಂಧ್ಯಾವಂದನೆಗೆ ರೆಡಿ ಇರಬೇಕು. ಸಂಧ್ಯಾವಂದನೆ ಎಲ್ರಿಗೂ ನಿಮಗೆ ಬರುತ್ತೆ ಅನ್ಸುತ್ತೆ. ಯಾರಿಗೂ ಯಾರು ಯಾರಿಗಾರು ಹೇಳ್ಕೊಡ್ಬೇಕಾ? ಸಂಧ್ಯಾವಂದನೆ ಹೇಳ್ಕೊಡ್ಬೇಕಾ? ಹಾ, ಬೇಡ. ಎಲ್ರಿಗೂ ಬರತ್ತಾ? ಕೇಳ್ತಾರೆ. ಇವತ್ತೆಲ್ಲರೂ ಸಂಧ್ಯಾವಂದನೆಗೆ ಇಲ್ಲೇ ಬರಬೇಕು, ಸರಿನಾ? ಋಗ್ವೇದವ್ರಿಗೆ ಯಜುರ್ವೇದವ್ರಿಗೆ ಅವ್ರಿಗೆ ಪ್ರತ್ಯೇಕ ಇರತ್ತೆ. ಅವ್ರು ಸಂಧ್ಯಾವಂದನೆ ಮಾಡೋದನ್ನ ನೋಡ್ತಾರೆ. ಅಕಸ್ಮಾತಾಗಿ ಏನಾದ್ರು ಕರೆಕ್ಷನ್ಸ್ ಇದ್ರೆ ಹೇಳ್ತಾರೆ, ಇಲ್ಲಾಂದ್ರೆ ನಾಳೆಯಿಂದ ಬೇರೆ ಎಲ್ಲರೂ ಸರಿಯಾಗಿ ಮಾಡ್ತಾ ಇದ್ರೆ ಬೇರೆ ಹೇಳ್ತಾರೆ. ಇನ್ನ ಯಾರಿಗೆ ಹೂ ಕಟ್ಟೋದು ಅಥವಾ ಇಲ್ಲ ಅಂತಂದ್ರೆ ಆ ಬತ್ತಿ ಮಾಡೋದು ಇಂಥದ್ದೆಲ್ಲ ಈಗ ಸ್ತ್ರೀಯರಿಗೆ ಇದಿರತ್ತೆ. ಅವರೆಲ್ಲರಿಗೂ ಕೂಡ ಆರು ಗಂಟೆಗೆ ಸಂಧ್ಯಾವಂದನೆ, ಅವರಿಗೆ ಹೂ ಕಟ್ಟೋದು ಮತ್ತೆ ಬತ್ತಿ ಮಾಡೋದಿರತ್ತೆ ಇಲ್ಲಿ. ಅದನ್ನ ಹೇಳ್ಕೊಡ್ತಾರೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಇವರಿಗೆಲ್ಲ. ಅವ್ರು ಅದನ್ನ ಮುಂದುವರಿಸ್ಬೋದು. ಆರೂವರೆಯಿಂದ ದರ್ಶನಕ್ಕೆ ಅವಕಾಶ ಇರುತ್ತೆ. ರಾತ್ರಿ ಎಂಟು ಕಾಲಕ್ಕೆ ಸರಿಯಾಗಿ ಇಲ್ಲಿ ಬರ್ಬೇಕು. ಮತ್ತೆ ಇವತ್ತು ಎಲ್ಲ ಗುರುಕುಲದ ಹುಡುಗರೆಲ್ಲ ರೆಡಿ ಮಾಡ್ಕೊಂಡು ಅವರೇ ಹೊಸ ಆಟಗಳನ್ನ ಆಡಿಸ್ತಾ ಇದ್ದಾರೆ ಈಗ. ವೇದಾಂತದ ಅಂದ್ರೆ ವೇದಾಂತದ ಪ್ರಶ್ನೆಗಳನ್ನ ಸೇರ್ಕೊಂಡು ಹೊಸ ಆಟ ಅವ್ರದೇ ಅವರೇ ಮತ್ತೆ ಆಟವನ್ನು ಅವರೇ ನಿರ್ಮಾಣ ಮಾಡಿರೋದು. ಅಂದ್ರೆ ಬೇರೆ ಆಟಗಳ ಕಲ್ಪನೆಯನ್ನ ನೋಡಿ ಅವರೇ ಹೊಸದಾಗಿ ಕಲ್ಪನೆ ಮಾಡಿ ಮಾಡಿರೋದು. ಆಟಗಳನ್ನ ಆಡಿಸ್ತಾರೆ ಎಲ್ಲರೂ ಕೂಡ. ಎಂಟು ಕಾಲಕ್ಕೆ ಇಲ್ಲಿ ಇರಬೇಕು. ಒಂಬತ್ತುವರೆಗೆ ಮುಗಿಯುತ್ತೆ. ಮತ್ತೆ ಎಲ್ರಿಗೂ ವಿಶ್ರಾಂತಿ. ಬೆಳಿಗ್ಗೆ ಐದುವರೆಗೆ ಎಬ್ಬಿಸ್ತಾರೆ. ಐದುವರೆಗೆ ಎಲ್ಲರೂ ಸರಿಯಾಗಿ ಏಳ್ಬೇಕು ಮತ್ತೆ ನಾಳೆಗೆ. ಕೃಷ್ಣ. ಈಗ ಎಲ್ಲರೂ ಇಲ್ಲೇ ಹಿಂದ್ಗಡೆ ಫಲಾರ ರೆಡಿ ಇದೆ, ಫಲಾರ ಮಾಡಿ ಎಲ್ಲರೂ ಹೋಗ್ಬೋದು.